ವಿಶ್ವಕರ್ಮ ಸಮುದಾಯದ ಚಿನ್ನ ಬೆಳ್ಳಿ ಕೆಲಸಗಾರರ ಸಹಾಯಕ್ಕೆ ಸರ್ಕಾರ ಮುಂದಾಗುವಂತೆ ಮನವಿ. ಕರ್ನಾಟಕ ರಾಜ್ಯದಲ್ಲಿ ದಿನೇ ದಿನೇ ಚಿನ್ನ ಬೆಳ್ಳಿ ಬೆಲೆಯು ಕಳೆದ ಹಲವಾರು ತಿಂಗಳಿಂದ ಭಾರಿ ಏರಿಳಿತ ಕಂಡಿದ್ದರ ಪರಿಣಾಮದಿಂದ ಚಿನ್ನ ಬೆಳ್ಳಿ ಕೆಲಸ ನಡೆಸಿ ಜೀವನ ನಡೆಸುತ್ತಿರುವ ಲಕ್ಷಾಂತರ ಕುಟುಂಬಗಳ ಆರ್ಥಿಕ ವ್ಯವಸ್ಥೆ ಬುಡಮೇಲಾಗಿದ್ದು, ಜೀವನ ನಿರ್ವಹಣೆಯೂ ಸಹ ಕಷ್ಟಕರವಾಗಿದ್ದು, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಶೀಘ್ರದಲ್ಲಿ ನಮ್ಮ ಸಮುದಾಯದ ಮುಖಂಡರನ್ನು ಕರೆದುಕೊಂಡು ಹೋಗಿ ಸರ್ಕಾರ ಕೂಡಲೇ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಕಷ್ಟಕ್ಕೆ ಧಾವಿಸಬೇಕೆಂದು ಮನವಿ ಮಾಡುವ ಮನವಿ ಮಾಡಲಾಗುವುದು. ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಪಿ ಸುಜ್ಞಾನಮೂರ್ತಿ ತಿಳಿಸಿದರು. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ವಿಶ್ವಕರ್ಮ ಸಮುದಾಯ ಭವನವನ್ನು ವೀಕ್ಷಿಸಿ ಮಾತನಾಡಿದ ಅವರು, ಸಮುದಾಯದ ಹಲವಾರು ಮುಖಂಡರುಗಳನ್ನು ಉದ್ದೇಶಿಸಿ ಮಾತನಾಡಿ, ಅರಸೀಕೆರೆ ತಾಲೂಕಿನಲ್ಲಿ ವಿಶ್ವಕರ್ಮ ಸಮುದಾಯ ಭವನ ನಿರ್ಮಾಣವಾಗಲು ಅತಿ ಹೆಚ್ಚು ಸಹಕಾರ ನೀಡಿರುವ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಶಿವಲಿಂಗೇಗೌಡರಿಗೆ ಮತ್ತು ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾರವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ನಂತರ ಮಾತನಾಡಿದ ಅವರು, ಶಾಸಕರಾದ ಶಿವಲಿಂಗೇಗೌಡರಿಗೆ ಸಣ್ಣ ಪುಟ್ಟ ಸಮುದಾಯಗಳ ಬಗ್ಗೆ ಇರುವ ಕಾಳಜಿಯ ಬಗ್ಗೆ ಮಾತನಾಡಿದ ಪಿ ಸುಜ್ಞಾನಮೂರ್ತಿ, ಶಿವಲಿಂಗೇಗೌಡರನ್ನು ಭೇಟಿ ಮಾಡಿ ರಾಜ್ಯದಲ್ಲಿರುವ ವಿಶ್ವಕರ್ಮ ಸಮುದಾಯದ ಅಸಂಘಟಿತ ಕಾರ್ಮಿಕರಾಗಿರುವ ಬಡಗಿ ಕೆಲಸ ಮತ್ತು ಚಿನ್ನ ಬೆಳ್ಳಿ ಕೆಲಸ ಮಾಡಿ ಜೀವನ ನಿರ್ವಹಣೆ ನಡೆಸುತ್ತಿರುವ ಸಮುದಾಯದವರಿಗೆ ಕರ್ನಾಟಕ ಸರ್ಕಾರದ ಗೃಹ ಮಂಡಳಿ ಅಧ್ಯಕ್ಷರು ಆಗಿರುವ ಶಿವಲಿಂಗೇಗೌಡರಿಗೆ ಮನೆ ನಿರ್ಮಾಣಕ್ಕೆ ಸರ್ಕಾರದಿಂದ ಸಹಾಯ ಮಾಡುವಂತೆ ಮನವಿ ಮಾಡಲಾಗುವುದು. ನಂತರ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರನ್ನು ಸಹ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗುವುದೆಂದು ಕರ್ನಾಟಕದ ಸರ್ಕಾರ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಪಿ ಸುಜ್ಞಾನಮೂರ್ತಿ ತಿಳಿಸಿದರು. ಅರಸೀಕೆರೆ ತಾಲೂಕು ವಿಶ್ವಕರ್ಮ ಸಮುದಾಯದ ಅಧ್ಯಕ್ಷರಾದ ಯೋಗೀಶ್ ಚಾರ್, ಉಪಾಧ್ಯಕ್ಷರಾದ ಅಶೋಕ್, ಖಜಾಂಚಿಗಳಾದ ಸುರೇಂದ್ರಚಾರ್, ಪ್ರಸನ್ನಕುಮಾರ್, ಸುರೇಶ್, ನವೀನ್, ಅರಸೀಕೆರೆ ತಾಲೂಕು ಡಿ ಕೆ ಶಿವಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾದ ಹುಲ್ಲೇಕೆರೆ ದೇವರಾಜ್ ಸೇರಿದಂತೆ ಇನ್ನಿತರ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಮಗೆಲ್ಲ ಗೊತ್ತಿದೆ, ನಮ್ಮದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಇಲ್ಲಿ ಸಂವಿಧಾನ ಪರಮೋಚ್ಚ. ನಮ್ಮ ಘನ ಸರ್ಕಾರ ಸಂವಿಧಾನದ ಆಶಯದಂತೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಳು ಅನ್ನೋ ಅನ್ನುವ ರೀತಿಯಲ್ಲಿ ನಮ್ಮ ಸಾಮಾಜಿಕ ನ್ಯಾಯದ ಹರಿಕಾರರಾದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮಂತ್ರಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಒಂದು ಸೋಷಿಯಲ್ ಜಸ್ಟಿಸ್ ಅಂತ ಹೇಳಿ ನನ್ನನ್ನು ಗುರುತಿಸಿ ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಮ್ಮ ಇಡೀ ಸಮಾಜಕ್ಕೆ ನಿಗಮದ ಅಧ್ಯಕ್ಷರನ್ನು ಮಾಡಿದ್ದಾರೆ.
ಈಗ ನಿಗಮದಲ್ಲಿ ನನಗೆ ಒಂದು ಐವತ್ತು ಕೋಟಿ ಫಂಡ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಕಾನೂನುಬದ್ಧವಾಗಿ ನನಗೆ ನಿಗಮದಲ್ಲಿ ಏನು ಸವಲತ್ತುಗಳಿದ್ದಾವೆ, ಆ ಸವಲತ್ತುಗಳನ್ನ ನಿಭಾಯಿಸೋದಕ್ಕೆ ಐವತ್ತು ಲಕ್ಷ ಸಾಕಾಗಲ್ಲ. ಈಗೇನು ಡಿಮಾಂಡ್ ಇದೆ, ಈಗೇನು ಅರ್ಜಿ ಹಾಕಿದ್ದಾರೆ ನಮ್ಮವರು, ಎಜುಕೇಷನ್ ಲೋನ್ ಆಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಪಂಚವೃತ್ತಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಲೋನ್ ಆಗಿರ್ಬೋದು, ಮಹಿಳೆಯರಿಗೆ ಸ್ವಾವಲಂಬನೆ ಆಗೋದಕ್ಕೂ ಮಹಿಳೆಯರಿಗೂ ಲೋನ್ ಆಗಿರ್ಬೋದು, ಇದಕ್ಕೆಲ್ಲ ಸುಮಾರು ಅರ್ಜಿಗಳು ಈಗಾಗಲೇ ಈಗಾಗಲೇ ಬಂದಿದೆ. ಅದಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ಆಗಿದೆ. ಅದಕ್ಕೆ ಐವತ್ತು ಕೋಟಿ ಯಾವುದಕ್ಕೂ ಸಾಕಾಗೋದಿಲ್ಲ. ಆದರೂ ನಾನು ಸರ್ಕಾರನ ಇನ್ನೂ ನಮಗೆ ಹೆಚ್ಚಿನ ಅನುದಾನ ಕೊಡಬೇಕಂತ ಈಗಾಗಲೇ ಕೇಳಿದ್ದೀನಿ. ಆದರೆ ಈ ಆ್ಯಕ್ಷನ್ ಪ್ಲ್ಯಾನ್ ಆಗಿರೋದ್ರಿಂದ ಈಗ ಏನು ನನಗೆ ಬಡ್ಜೆಟ್ ಕೊಟ್ಟಿದ್ದಾರೆ ಅದು ಸೀಮಿತ ಇದರಲ್ಲಿ ಈಗ ಅದು ಎಮ್ ಎಲ್ ಎ ಸೆಲೆಕ್ಷನ್ ಕಮಿಟಿಗೆ ಹೋಗುತ್ತೆ. ಅಲ್ಲಿಂದ ಎಮ್ ಎಲ್ ಎ ಸೆಲೆಕ್ಷನ್ ಮತ್ತೆ ನಮಗೆ ಬರುತ್ತೆ, ನಾವು ಸ್ಯಾಂಕ್ಷನ್ ಮಾಡಿ ಕೊಡೋರಿದ್ದೇವೆ. ಈಗಾಗಲೇ ಎಜುಕೇಷನ್ ಲೋನು ಸುಮಾರು ಜನ ನಮ್ಮ ಮಕ್ಕಳಿಗೆ ಎಜುಕೇಷನ್, ಯಾಕಂದರೆ ನಮ್ಮಲ್ಲಿ ಸುಮಾರು ಜನ ಈಗ ಎಜುಕೇಷನಲ್ಲಿ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಸರ್ಕಾರದಿಂದ ಒಂದಷ್ಟು ಅವ್ರಿಗೆ ಈ ಶಕ್ತಿ ಇಲ್ಲದಿರೋದ್ರಿಂದ ಸ್ವಲ್ಪ ಅನುದಾನ ಕೊಟ್ಟಿದ್ದಾರೆ. ಅದು ಪ್ರಾಮುಖ್ಯವಾಗಿ ನಂದು ಮೊದಲನೇದು ಶೈಕ್ಷಣಿಕವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಅನುದಾನ ಕೊಡೋದ್ರಲ್ಲಿ ನಾನು ಮೊದಲನೇ ಆದ್ಯತೆ. ಪ್ರಶ್ನೆ.
ಆ, ಈಗ ಎಷ್ಟು ಐವತ್ತು ಕೋಟಿ ಬಂದಿದೆಯಾ ಸರ್?
ಹೌದು,
ಅದು ಪೂರ್ತಿ ಈಗ ಅದು ಶಾಸಕರ ಅಧ್ಯಕ್ಷತೆಗೆ ಹೋಗುತ್ತಾ ಇಲ್ಲ ನಿಮ್ಮ ಇದರಲ್ಲಿ?
ನಮ್ಮಲ್ಲೇ ಇರುತ್ತೆ.
ಹಾಂ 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 ಹಾಂ
ಬಟ್ ಅಂದರೆ ಸೆಲೆಕ್ಷನ್ ಲಿಸ್ಟ್ ಈಗ ಯಾರು ಅರ್ಜಿ ಹಾಕಿದ್ದಾರೆ, ಅರ್ಜಿ ಫಸ್ಟು ನಮಗೆ ನಿಗಮಕ್ಕೆ ಬರುತ್ತೆ. ಅರ್ಜಿ ಆನ್ಲೈನಲ್ಲಿ ಅಪ್ಲೈ ಮಾಡ್ತಾರೆ, ಅದು ನಮ್ಮ ಅಧಿಕಾರಿಗಳಿಗೆ ಬರುತ್ತೆ.
ಹಾಂ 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 ಹಾಂ
ಅಲ್ಲಿಂದ ಅದು ಸೆಲೆಕ್ಷನ್ ಕಮಿಟಿಗೆ ಹೋಗುತ್ತೆ. ಎಮ್ ಎಲ್ ಎನೂ ಇದ್ದಾರೆ ಸೆಲೆಕ್ಷನ್, ನಾವು ಇದ್ದೀವಿ, ಎಮ್ ಎಲ್ ಎನೂ ಇದ್ದಾರೆ ಸೆಲೆಕ್ಷನ್ ಕಮಿಟಿಯಲ್ಲಿ, ಅಧಿಕಾರಿಗಳು ಇದ್ದಾರೆ.
ಹಾಂ ಹಾಂ ಹಾಂ
ಆ ಕಮಿಟಿಯಲ್ಲಿ ಪ್ರಮ್ ಪ್ರಾಮುಖ್ಯವಾಗಿ ಆಯಾ ಎಮ್ ಎಲ್ ಎಗಳಿಗೆ ಅದು ಲಿಸ್ಟ್ ಹೋಗುತ್ತೆ.
ಹಾಂ
ಲಿಸ್ಟಲ್ಲಿ ಅವ್ರು ಯಾರು ಸೆಲೆಕ್ಷನ್ ಮಾಡಿ ಕಳಿಸ್ತಾರೋ ಆ ಲಿಸ್ಟಲ್ಲಿ ನಾವು ಅನುಮೋದನೆ ಮಾಡಿ ಕೊಡ್ತೀವಿ.
ಹಾಂ ನೀವು ಹೆಚ್ಚುವರಿಗಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀರಾ ಸರ್?
ಹೌದೌದೌದು.
ಹಾಂ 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 ಅವರು ಇನ್ನೇನು ಸಕಾರಾತ್ಮಕವಾಗಿ ಸ್ಪಂದಿಸಿದಾರಾ?
ಇಲ್ಲ, ಯಾಕಂದರೆ ಈ ಈಗ ನಿಮಗೆ ಗೊತ್ತಿದೆ, ಸರ್ಕಾರಕ್ಕೆ ದೊಡ್ಡ ಹೊರೆ ಆಗಿದೆ ನಮ್ಮ ಏನು ಕ ಈಗ ಗ್ಯಾರಂಟಿ ಯೋಜನೆಗಳು.
ಗ್ಯಾರಂಟಿ ಯೋಜನೆ. ಹ್ಞೂ
ಅದರಿಂದ ಸ್ವಲ್ಪ ನೋಡಬೇಕು ಅಲ್ಲ. ನಾನು ಸಹಾಯ ನಾನು ನೆಕ್ಸ್ಟ್ ಬಡ್ಜೆಟಲ್ಲಾದರೂ ಸಾಹೇಬ್ರಿಗೆ ಒಂಚೂರು ಸ್ವಲ್ಪ ನಮ್ಮ ವಿಶ್ವಕರ್ಮ ನಿಗಮಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕು ಅಂತ ಮನವಿ ಮಾಡ್ತೇನೆ.
ಹ್ಞೂ ಹಾಂ ಹಾಂ ಇದಲ್ದಲೆ ವಿಶೇಷ ಯೋಜನೆ ಏನಾದ್ರು ಕೊಟ್ಟಿದ್ದಾರಾ ಸರ್?
ಬೇರೆ
ಇಲ್ಲ, ವಿಶೇಷ ಯೋಜನೆ ಇಲ್ಲ.
ಹಾಂ
ಬಟ್ ಆದರೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಕಾರ್ಪೆಂಟ್ರ್ ಕಾರ್ಪೆಂಟ್ರಿಗೆ ಲೇಬರ್ ಕಾರ್ಡ್ ಇದೆ.
ಹಾಂ
ಆಗ ಅಸಂಘಟಿತ ಕಾರ್ಮಿಕರು ಅದರಲ್ಲಿ ಒಳ್ಳೆ ಸ್ಕೀಮ್ ಇದೆ.
ಹಾಂ ಹಾಂ
ಅಲ್ಲಿ ನಮ್ಮ ಕಾರ್ಪೆಂಟ್ರಿಗೆ ಮಾತ್ರ, ಅಲ್ಲಿ ಕಾರ್ಪೆಂಟ್ರ್ಗಳಿಗೆ ಅಲ್ಲಿ ಒಂದು ಒಳ್ಳೆ ಅನುದಾನ, ಎಜುಕೇಷನ್ಗಾಗಲಿ, ಹೆಲ್ತ್ಗಾಗಲಿ, ಅಥವಾ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ ಇದ್ದರೆ ಮದುವೆ
ಹಾಂ
ಸರ್, ನೀವು ಏನೋ ಯಾವುದಾದ್ರು ಯೋಜನೆಗಳು ರೆಡಿ ಮಾಡಿದ್ದೀರಾ ನಿಮ್ಮ ಕಡೆಯಿಂದ?
ಕಾರ್ಯಕ್ರಮ. ಎಮ್ ಎಲ್ ಎ ಸಾಹೇಬ್ರನ್ನೇ ಗೃಹ ಮಂಡಳಿಯ ಅಧ್ಯ ಅಧ್ಯಕ್ಷರಾಗಿದ್ದಾರೆ.
ಮಂಡಳಿ ಅಧ್ಯಕ್ಷರು
ನಮ್ಮಲ್ಲಿ ಸುಮಾರು ಜನ ಕುಟುಂಬಗಳಿಗೆ ವಸತಿ ಇಲ್ಲ. ಅದರಿಂದ ನಾನು ನಮ್ಮ ಇಲ್ಲಿನ ಸ್ಥಳೀಯ ಶಾಸಕರು ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರಿದ್ದಾರಲ್ಲ, ಗೃಹ ಮಂಡಳಿ, ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಮುದಾಯದವ್ರಿಗೆ ಒಂದು ಸ್ವಲ್ಪ ಮನೆಗಳು ಮಾಡಿಕೊಡಿ, ವಸತಿ.
ಅವ್ರ ಗಮನಕ್ಕೆ ಅವ್ರ ಗಮನಕ್ಕೆ ತಂದಿದ್ದೀರಾ ಸರ್?
ಇಲ್ಲ, ನಾನೀಗ ಅದೇ ಅದೇ ವಿಷಯ ನಮ್ಮ ನಮ್ಮ ಜನಾಂಗದವರೆಲ್ಲ ಮಾದಿಗ ಯಾರು ನಮ್ಮ ಸಮಾಜದವರೆಲ್ಲ ಯಾರೇ ಇದ್ದಾರೆ ಅವರೆಲ್ಲ ನನ್ನ ಹತ್ರ ಮಾತಾಡಿದ್ದಾರೆ. ನಾನು ನಮ್ಮ ಸಮಾಜದವ್ರ ನಿಯೋಗ ತಗೊಂಡು ಶಾಸಕರ ಹತ್ರ, ವಸತಿ ಅಧ್ಯಕ್ಷರ ಹತ್ರ ಹೋಗಿ ನಮ್ಮದೊಂದು ಬೇಡಿಕೆ, ನಮ್ಮ ಸಮಾಜದವ್ರಿಗೆ ಒಂದು ಸ್ವಲ್ಪ ರಿಸರ್ವೇಷನ್ ನೀವು ವಸತಿಯಲ್ಲಿ ಮಾಡಬೇಕು ಅಂತ. ಹಾಗೆ ನಮ್ಮ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರನ್ನು ನಾನು ಭೇಟಿ ಮಾಡಲಿದ್ದೇನೆ. ನಮಗೆ ನಮ್ಮ ನಿಗಮಕ್ಕ ಕಡೆಯಿಂದ ನಮ್ಮ ವಿಶ್ವಕರ್ಮರಿಗೆ ಒಂದಷ್ಟು ಮನೆಗಳ ರಿಸರ್ವೇಷನ್ ಕೊಡಬೇಕು ಅಂತ. ಯಾಕಂದರೆ ಇದುವರೆಗೂ ನಮ್ಮಲ್ಲಿ ಯಾರೂ ಮನೆ ಬೇಕು ಅಂತ ಕೇಳೇ ಇಲ್ಲ ಮನೆ ಮನೆ ಆದರೆ ವಸತಿ ರಹಿತರು ತುಂಬ ಜನ ಇದ್ದಾರೆ ನಮ್ಮಲ್ಲಿ.
ಹ್ಮ್
ಅದರಿಂದ ಈ ಆ ಒಂದು ಮುಖೇನ ನಾನು ಒಂದು ಸ್ವಲ್ಪ ವಸತಿಗೆ ಒಂದು ಸ್ವಲ್ಪ ನಮ್ಮಲ್ಲಿ ಹೌದು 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 ಹೌದು.
ಜಾಸ್ತಿ ಆದ್ಯತೆ ನೀಡ್ತೀರಾ?
ಮತ್ತು ಈಗ ಚಿನ್ನ ಬೆಳ್ಳಿ ಬೆಲೆ ತುಂಬ ಜಾಸ್ತಿ ನೋಡಿ, ನಿಮಗೆ ಗೊತ್ತಿದೆ. ಕೆಲಸ ಚಿನ್ನ ಬೆಳ್ಳಿ ಕೆಲಸಗಾರರು ತುಂಬ ಕಷ್ಟದಲ್ಲಿ ನೋಡಿದ್ದಾರೆ ನೀವೆಲ್ಲ ಚಿನ್ನ ಬೆಳ್ಳಿ ಕೆಲಸದವರನ್ನೇ ತುಂಬ ಸಂಕಷ್ಟದಲ್ಲಿದ್ದಾರೆ.
ಹ್ಮ್
ವೃತ್ತಿ ಬಿಟ್ಟು ಬೇರೆ ಯಾವುದೋ ಬೇರೆ ಬೇರೆ ಕೆಲಸಗಳಿಗೆಲ್ಲ ಹೋಗೋದಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಸರ್ಕಾರದಿಂದ ನಮ್ಮ ಸಂಕಷ್ಟಕ್ಕೆ, ಚಿನ್ನ ಬೆಳ್ಳಿ ಕೆಲಸಗಾರ ಸಂಕಷ್ಟಕ್ಕೆ ಬರೋದ್ರಲ್ಲಿ ಅದೊಂದು ನಮ್ಮ ಎಲ್ಲ ನಮ್ಮ ಸಮಾಜದವರು ನಾವು ನಿಯೋಗ ಸಿ ಎಂ ಮುಖ್ಯಮಂತ್ರಿ ಹತ್ರ ಹೋಗಿ ಏನಾದರೂ ಮಾಡಿ, ಅಥವಾ ಚಿನ್ನ ಬೆಳ್ಳಿ ಯಾರು ವ್ಯಾಪಾರಸ್ಥರಿದ್ದಾರೆ ಅದು ಜಿ ಎಸ್ ಟಿ ನಿಮಗೆ ಗೊತ್ತಿದೆ ತುಂಬ ಹರಿದು ಹೋಗ್ತಾ ಇದೆ ಜಿ ಬಿ ಸೆಂಟ್ರಲ್ ಗೌರ್ಮೆಂಟ್ಗೆ. ಸೆಂಟ್ರಲ್ ಗೌರ್ಮೆಂಟವರಾದರೂ ನಮಗೆ ಸ್ವಲ್ಪ ಆ ಜಿ ಎಸ್ ಟಿಯಲ್ಲಿ ಒಂದು ಸ್ವಲ್ಪ ಒಂದು ಒಂದಷ್ಟು ಭಾಗ ನಮ್ಗೆ ಕೊಟ್ಟರೆ ನಮ್ಮ ಜನಕ್ಕೆ ಏನಾದರೂ ಒಂದು ಸಹಾಯ ಮಾಡ್ಬೋದು, ಕಷ್ಟದಲ್ಲಿರೋ ನಮ್ಮ ಜನಕ್ಕೆ ಅಂತ.
ಅರಸೀಕೆರೆ ಶಾಸಕರಿಗೆ ಏನಾದ್ರು ಭೇಟಿ ಮಾಡಿದ್ರ ಇವತ್ತು?
ಇಲ್ಲ, ಶಾಸಕರು ಇವಾಗೇನೋ ಗಣಪತಿ.